ವರ್ತೂರ್ ಸಂತೋಷ್ ಅವರು ಮನೆಗೆ ಬಂದಿದ್ದಂಥ ಬೆಂಕಿ ತನಿಷಾ ಅವರ ಫಂಕ್ಷನ್ಗೆ ಬಂದು ಒಂದು ದುಬಾರಿ ಗಿಫ್ಟನ್ನು ಈ ಕಡೆ ಕೊಟ್ಟರು ಅಂತ ಹೇಳ್ಬೋದು. ಹೌದು, ಈ ದುಬಾರಿ ಗಿಫ್ಟ್ ನೋಡಿದಂಥ ವರ್ತೂರವರು ಕೂಡ ತುಂಬ ಸಂತೋಷಪಟ್ಟರು. ಇವೆಲ್ಲ ಯಾಕೆ ತರಕ್ಕೆ ಹೋದೆ ಬೆಂಕಿ, ನೀನು ಬಂದಿದ್ದೆ ದೊಡ್ಡ ವಿಷಯ ಅಲ್ವಾ ಅಂತಂದಿಗೆ, ಫ್ರೆಂಡ್ಶಿಪ್ ಅಂದಮೇಲೆ ಇವೆಲ್ಲ ತರಲೇಬೇಕಲ್ವಾ ಅಂತ ಹೇಳಿ ಹೇಳ್ತಾರೆ. ಅಲ್ಲೇ ಇದ್ದವರು ಫ್ರೆಂಡ್ಶಿಪ್ ಅಲ್ಲ ಪ್ರೀತಿ ಪ್ರೀತಿ ಅಂತ ಹೇಳಿ ಜೋರಾಗಿ ಕೂಗ್ತಾರೆ. ಏ ಪ್ರೀತಿನೂ ಇಲ್ಲ ಏನಿಲ್ಲ, ಸುಮ್ಮನರಪ್ಪ, ನೀವೇನೇನೋ ಅಂದ್ಬಿಡಿ ಕಾಂಟ್ರವರ್ಸಿ ಮಾಡಿಬಿಡಿ ಅಂತ ಹೇಳಿ ನಗ್ನಾಗ್ತಾರೆ ತನೀಶ್ ಅವರು ಹೇಳ್ತಾರೆ. ಹೌದು, ಏನು ವರ್ತೂರು ಕೂಡ ತುಂಬಾ ಸಂತೋಷ ಪಡುತ್ತಾರೆ. ಹಾಗೆ ಇವೆಲ್ಲ ಏನಕ್ಕೆ ತರಕ್ಕೆ ಹೋದೆ ಅಂದರೂ ಕೂಡ ಕೇಳ್ತಾರೆ. ಇನ್ನು ವಿಶೇಷವಾಗಿ ಗಿ ಒಂದು ಉಂಗುರನೂ ಕೂಡ ಮಗುವಿಗೆ ಅಂತ ತರ್ತಾರೆ, ಅದನ್ನು ತಂದು ಕೊಡ್ತಾರೆ. ಇನ್ನು ಅಷ್ಟೇ ಅಲ್ಲದ ವರ್ತೂರು ಕೂಡ ಒಂದು ವಿಶೇಷವಾದ ಉಡುಗೊರೆಯನ್ನು ಬಾಕ್ಸಲ್ಲಿ ಇಟ್ಟು ಕೊಟ್ಟಿದ್ದಾರೆ. ಅದೇನೆಂಬುದು ಗೊತ್ತಿಲ್ಲ, ಮನೆಗೆ ಹೋಗಿ ನೋಡು ಅಂತ ಹೇಳಿ ಹೇಳ್ತಾರೆ. ಏನು ಊಟನೂ ಮಾಡಿಕೊಂಡು ಹೊರಟಂಥ ತನೀಶ್ ಅವರು ಮಾಧ್ಯಮದವ್ರನ್ನು ಕೂಡ ಮಾತಾಡಿಸ್ಕೊಂಡು ಹೋಗ್ತಾರೆ. ನೀವೆಲ್ಲ ಇಲ್ಲಿ ತನಕ ಇದ್ದಿದ್ದಕ್ಕೆ ತುಂಬಾ ಖುಷಿ ಆಯಿತು. ಅಷ್ಟೇ ಅಲ್ಲ, ಅವ್ರ ಮನೆಯವ್ರು ಎಷ್ಟು ಪ್ರೀತಿ ಕೊಟ್ಟರು ಅಂತ ನೀವೇ ನೋಡಿದ್ರಿ, ತುಂಬಾ ಸಂತೋಷ ಆಗುತ್ತೆ, ದೊಡ್ಡ ಕುಟುಂಬ ಇರೋದು ಅಂತ ಹೇಳಿ ತನೀಶ್ ಅವರು ಕೂಡ ಸಾಕಷ್ಟು ಸಂತೋಷವನ್ನು ವ್ಯಕ್ತಪಡಿಸ್ತಾರೆ ವರ್ತೂರ್ ಸಂತೋಷ್ ಅವರ ಕುಟುಂಬದ ಬಗ್ಗೆ. ಈಗಾಗಲೇ ಸ್ವಲ್ಪ ಜನಕ್ಕೆ ನಾನು ಬಿಗ್ ಬಾಸ್ ಫಿನಾಲೆಲ್ಲೇ ಮಾತಾಡಿಸಿದ್ದೆ, ಇನ್ನು ಕೆಲವರು ಮಾತಾಡ್ಸಿರ್ಲಿಲ್ಲ. ಅವ್ರು ಯಾರು ನಿಂಬುದು ಇವತ್ತು ಬಂದು ಮಾತಾಡ್ತೀನಿ. ಸಿಕ್ಕಾಪಟ್ಟೆ ಸಂತೋಷ ಆಯಿತು ವರ್ತೂರ್ ಮನೆ ಫಂಕ್ಷನ್ಗೆ ಬಂದಿದ್ದು ಅಂತ ಹೇಳಿ ಸಾಕಷ್ಟು ಖುಷಿ ಖುಷಿಯಾಗಿ ಅಲ್ಲಿಂದ ಹೋದ್ರು ಅಂತಲೂ ಕೂಡ ಹೇಳ್ಬೋದು.